ಉತ್ತರ ಕರ್ನಾಟಕಕ್ಕೆ ಆಗುತ್ತಿರುವ ಅಭಿವೃದ್ಧಿ ಅನುದಾನ ತಾರತಮ್ಯ ಸರಿಪಡಿಸಲಿ ಎಂಎಲ್ಸಿ ಚೆನ್ನರಾಜು ಹಟ್ಟಿಹೊಳಿ. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಹಿರೇಹಟ್ಟಿಹೊಳಿ ಗ್ರಾಮದ ಸರ್ವ ಗ್ರಾಮಸ್ಥರು ಏರ್ಪಡಿಸಿದ ಗ್ರಾಮದ ಗ್ರಾಮದೇವಿ ದೇವಸ್ಥಾನದ ಅಭಿವೃದ್ಧಿ ಕಾಮಗಾರಿಯ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡ ನಂತರ ಹಿರಟ್ಟಿ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ವತಿಯಿಂದ ಸನ್ಮಾನ ಸ್ವೀಕರಿಸಿ ತದನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಚೆನ್ನರಾಜು ಹಟ್ಟಿಹೊಳಿ, ಉತ್ತರ ಕರ್ನಾಟಕಕ್ಕೆ ಆಗುತ್ತಿರುವ ಅಭಿವೃದ್ಧಿ ತಾರತಮ್ಯ ಸರಿಪಡಿಸಲಿ, ಅಖಂಡ ಕರ್ನಾಟಕವಿರಲಿ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಸವಿತಾ ಹಟ್ಟಿಹೊಳಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀಧರ್ ಲವಗಿ, ತಹಶೀಲ್ದಾರ್ ಸದಾಶಿವ ಮಕ್ಕೋಜಿ, ಅಭಿಯಂತರಾದ ರವೀಂದ್ರ ಕಡದ್, ಅಶೋಕ್ ಪಾಟೀಲ್ ಸೇರಿದಂತೆ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಒಂದ್ ರೀತಿ ಉದ್ಘಾಟನೆ ಆಗಿತ್ತು, ಸಾಕಷ್ಟು ಮರೀಚಿಕೆ ಆಗಿತ್ತು, ತುಂಬಾ ಜಲ್ವಂತ ಆಗಿತ್ತು. ಅಂತದ್ರಲ್ಲಿ ಅವರು ವಿಶೇಷ ಅನುದಾನ ಕೊಟ್ಟು ಆ ಸಾಕಷ್ಟು ಶ್ರಮ ವಹಿಸಿ ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಟಿದ್ದಾರೆ, ಅದಕ್ಕೆ ಶ್ರಮ ವಹಿಸಿದ್ದಾರೆ. ಜೊತೆಗೆ ಗ್ರಾಮದೇವಿ ಒಂದ್ ರೀತಿ ದೇವಸ್ಥಾನ ಕಟ್ಟಲಿಕ್ಕೂ ಸಹ ಇವತ್ತು ಸಭೆ ನಡೆಸಿದ್ದಾರೆ. ಸ್ವತಃ ಚಂದ್ರ ಹಟ್ಟಿಹೊಳಿ ಅವರು ಸಿಕ್ಕಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ. ಇವತ್ತು ಮೊನ್ನೆ ನಡೆದಂತ ನಮ್ಮ ಹಿರೇಹಟ್ಟಿಹೊಳಿ ಗ್ರಾಮ ಪಂಚಾಯತಿ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಕಾರಣಾಂತರದಿಂದ ನಮಗೆ ಭಾಗವಹಿಸ್ಲಿಕ್ಕೆ ಆಗಿರಲಿಲ್ಲ. ಈ ಭಾಗದ ಎಲ್ಲ ನಮ್ಮ ಅಧ್ಯಕ್ಷರು, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಸಾಕಷ್ಟು ಪ್ರೀತಿ ವಿಶ್ವಾಸದಿಂದ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿದ್ರು. ಕಾರಣಾಂತರಗಳಿಂದ ಬರ್ಲಿಕ್ಕೆ ಆಗಿರಲಿಲ್ಲ. ಇವತ್ತು ಗ್ರಾಮದೇವಿ ಮಂದಿರದ ಒಂದು ಜೀರ್ಣೋದ್ಧಾರದ ಒಂದು ಕೆಲಸ ನಿಮಿತ್ತ ಗ್ರಾಮಕ್ಕೆ ನಾವು ಭೇಟಿ ಕೊಟ್ಟಾಗ ಪಕ್ಕದಲ್ಲಿರುವಂತ ಗ್ರಾಮ ಪಂಚಾಯತಿ ಕಟ್ಟಡಕ್ಕೆ ನಾವು ಇವತ್ತು ಭೇಟಿ ಕೊಟ್ಟಿದ್ದೇವೆ. ಪಿ ಡಿ ಅವರು ಕೂಡ ಅದಾರ. ಬಹಳ ಅದ್ಭುತವಾಗಿ ಒಂದು ಈ ಒಂದು ಬಿಲ್ಡಿಂಗ್ ಅನ್ನ ನೂತನವಾಗಿ ಕಟ್ಟಿದರು. ಏನು ನಮ್ಮ ಜನರ ಒಂದು ಸೇವೆಗಾಗಿ ಈ ಒಂದು ಕಾರ್ಯಾಲಯ ಕೆಲಸ ಮಾಡಬೇಕು. ಪಾರದರ್ಶಕವಾಗಿ ಸಾರ್ವಜನಿಕರಿಗೆ ತಾವು ಎಲ್ಲ ರೀತಿಯ ಸಹಕಾರ ಮತ್ತು ಅವರ ಕೆಲಸಗಳನ್ನ ಮಾಡಿಕೊಡ್ಬೇಕಂತ ಅಧ್ಯಕ್ಷರಾದಿಯಾಗಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಲ್ಲಿ ಮತ್ತೆ ಪಿ ಡಿ ಒ ಅಲ್ಲಿ ನಾನು ಮನವಿ ಮಾಡ್ಕೊಂಡಿದ್ದೀನಿ. ಗ್ರಾಮದ ಜನರಿಗೆ ಈ ನೂತನವಾದ ಕಟ್ಟಡದಿಂದ ಅನುಕೂಲ ಆಗ್ಬೇಕಂತ ಹೇಳಿದ್ದೀನಿ. ಅವರು ಕೂಡ ಒಪ್ಕೊಂಡಿದ್ದಾರೆ. ಅದರ ಜೊತೆಗೆ ಸುಮಾರು ಹದಿನೇಳು ವರ್ಷದ ನಂತರ ಹಿರೇಹಟ್ಟಿಹೊಳಿ ಗ್ರಾಮ ದೇವಿಯ ಜಾತ್ರೆಯನ್ನ ಮಾಡ್ಬೇಕಂತ ಜಾತ್ರಾ ಕಮಿಟಿ ಇರ್ಬೋದು, ಗುಡಿ ಕಮಿಟಿ ಇರ್ಬೋದು, ಮತ್ತೆ ಗ್ರಾಮದ ಎಲ್ಲ ಪಂಚರು ಹಿರಿಯರು ಒಂದು ನಿರ್ಧಾರ ಮಾಡಿದಾಗ ಕೆಲವೊಂದು ಕೆಲಸಗಳು ಅಲ್ಲಿ ಆ ದೇವಸ್ಥಾನದ ಕೆಲಸಗಳು ಬಾಕಿ ಇದಾವೆ. ಗೋಪುರ ಕಟ್ಟೋದಿರ್ಬೋದು, ಸುತ್ತಲೂ ಪ್ಯಾರಾಪೀಟ್ ಕಟ್ಟೋದು, ಮತ್ತ ಮಂದಿರದ ಒಳಗಡೆ ಗ್ರನೈಟ್ ಫಿಕ್ಸಿಂಗು ಮತ್ತೆ ಸುಣ್ಣ ಬಣ್ಣ ಲೈಟ್ ವ್ಯವಸ್ಥೆ, ಇಂಥ ಕೆಲಸಗಳು ಬಾಕಿ ಇರೋದ್ರಿಂದ ಇವತ್ತು ನಾವು ಖುದ್ದಾಗಿ ಭೇಟಿ ನೀಡಿ ಎಲ್ಲ ಗ್ರಾಮದ ಹಿರಿಯರ ಜೊತೆಗೂಡಿ ನಾವು ಆ ಕೆಲಸಗಳನ್ನ ಯಾವ ರೀತಿ ಮುಗಿಸ್ಬೇಕಂತ ನಿರ್ಧಾರ ಮಾಡಿದೀವಿ. ಇವತ್ತು ಆ ಗೋಪುರ ಕಟ್ಟವಣಿಗೆ ಎಲ್ಲ ಜಾತ್ರಾ ಕಮಿಟಿ ಮತ್ತು ಗ್ರಾಮದ ಎಲ್ಲ ಗುರು ಹಿರಿಯರ ಸಮ್ಮುಖದಲ್ಲಿ ಇವತ್ತು ಅವನಿಗೆ ನಾವು ಅಡ್ವಾನ್ಸ್ ಕೊಟ್ಟು ಗೋಪುರ ಕಟ್ಟಲಿಕ್ಕೆ ಕೆಲಸ ಪ್ರಾರಂಭ ಮಾಡ್ತಾ ಇದ್ವಿ, ಪ್ಯಾರಾಪೀಟದ ಕೆಲಸ ಪ್ರಾರಂಭ ಮಾಡ್ತಾ ಇದ್ವಿ. ಮತ್ತೆ ಇನ್ನುಳಿದಂತೆ ಗ್ರಾನೈಟ್ ಕೆಲಸ ಕೂಡ ಇನ್ನು ಕೆಲವು ದಿನಗಳಲ್ಲಿ ಮುಗಿಸಿ ಅತ್ಯಂತ ವಿಜೃಂಭಣೆಯಿಂದ ಬರುವ ವರ್ಷದಲ್ಲಿ ಗ್ರಾ ಇಪ್ಪತ್ತಾರರಲ್ಲಿ ಗ್ರಾಮ ದೇವಿಯ ಜಾತ್ರೆಯನ್ನ ವಿಜೃಂಭಣೆಯಿಂದ ಹದಿನೇಳು ವರ್ಷದ ನಂತರ ನಾವು ಮಾಡ್ಬೇಕಂತ ಇವತ್ತೆಲ್ಲರೂ ನಿರ್ಧಾರ ಮಾಡಿದೆವು.
ಕೊನೆ ಪ್ರಶ್ನೆ, ವಿಶೇಷವಾಗಿ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕು ಅಂತ ಬಿಟ್ಟು ಕಾಗೆ ಅವರು ಪತ್ರ ಬರೆದಿದ್ದಾರೆ ಸರ್. ವಿಶೇಷವಾಗಿ ತಾವು ಸಹ ಸರ್ಕಾರದ ಪ್ರತಿನಿಧಿ, ನಮ್ಮ ಪ್ರತಿಕ್ರಿಯೆ ಯಾವ ರೀತಿ ಸರ್?
ನೋಡಿ, ಕಾಗೆ ಅವರು ಯಾವ ಒಂದು ಸಂದರ್ಭದಲ್ಲಿ ಆ ಹೇಳಿಕೆಯನ್ನ ಕೊಟ್ಟಿದಾರಂತ ನಂಗೆ ಗೊತ್ತಿಲ್ಲ. ಅವ್ರನ್ನೇ ಹೋಗಿ ತಾವು ಸ್ಪಷ್ಟೀಕರಣ ಕೇಳಬೇಕು. ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗ್ಬೇಕನ್ನೋದು ಇದು ಇವತ್ತಿನ ಕೂಗಲ್ಲ, ಬಹಳ ದಿವಸದ ಕೂಗು. ಯಾಕಪ್ಪ ಅಂತಂದ್ರೆ ವಿಶೇಷವಾಗಿ ನಮ್ಮ ಬೆಳಗಾವಿ ಹಿಡ್ಕೊಂಡು ಧಾರವಾಡ ಜಿಲ್ಲಾ ಹಿಡ್ಕೊಂಡು ಈ ಕಡೆ ಉತ್ತರ ಕರ್ನಾಟಕ ಭಾಗದಲ್ಲಿ ಇನ್ನೂ ಹೆಚ್ಚಿನ ನೀರಾವರಿ ಒಂದು ಕೆಲಸಗಳು ಬರಬೇಕು, ಹೆಚ್ಚಿಗೆ ನಮಗ ಡೆವಲಪ್ಮೆಂಟ್ ಆಗ್ಬೇಕು. ಇವಾಗ ಬೆಳಗಾವಿಯನ್ನ ಎರಡನೇ ರಾಜಧಾನಿ ಅಂತ ನಾವು ಗುರುತಿಸಿದೇವಿ, ಇಲ್ಲೇ ಸುವರ್ಣಸೌಧ ಕಟ್ಟಿದೇವಿ. ಆದ್ರೆ ಸುವರ್ಣಸೌಧಕ್ಕೆ ಕೆಲವೊಂದು ಸರ್ಕಾರಿ ಕಚೇರಿಗಳು ಸ್ಥಳಾಂತರ ಆಗಬೇಕು. ಇಲ್ಲಿರುವಂತ ಕೇನ್ ಕಮಿಷನರ್ ಒಂದು ನಿಜಲಿಂಗಪ್ಪ ಸಕ್ಕರೆ ಇನ್ಸ್ಟಿಟ್ಯೂಟ್ ಐತಿ, ಅಲ್ಲಿ ಬೆಂಗಳೂರಿನಲ್ಲಿ ಕೂಡುವಂತ ಒಂದು ಸಕ್ಕರೆ ಇಲಾಖೆಯ ಕಮಿಷನರೇಟು ಇಲ್ಲಿ ಆಗ್ಬೇಕಂತೂ ಕೂಡ ಬೇಡಿಕೆ ಐತಿ. ಸಾಕಷ್ಟು ಇಲಾಖೆಗಳು ಬೆಳಗಾವಿಗೆ ಬರ್ಬೇಕಂತಿದೆ, ಕೂಗಿದೆ. ನಮ್ಮ ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ತಾವು ವಿಶೇಷವಾಗಿ ಹೆಚ್ಚಿಗೆ ಅನುದಾನವನ್ನು ಕೊಡಬೇಕು. ಯಾವ ರೀತಿ ನೀವು ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗಾಗಿ ಒಂದು ಒಂದು ಸಪರೇಟ್ ಸಚಿವಾಲಯವನ್ನ ತಾವು ನಿರ್ಮಾಣ ಮಾಡಿದಿರ, ಅದೇ ರೀತಿ ಉತ್ತರ ಕರ್ನಾಟಕದ ಅಭಿವೃದ್ಧಿಗೂ ಕೂಡ ತಾವು ಆದ್ಯತೆ ಕೊಡ್ಬೇಕಂತ ಕೂಗೈತಿ. ಆ ಕೂಗಿಗೆ ನಾವು ಕೂಡ ಬೆಂಬಲ ವ್ಯಕ್ತಪಡಿಸ್ತೀವಿ. ಇನ್ನು ಉತ್ತರ ಕರ್ನಾಟಕವನ್ನು ಸಪರೇಟ್ ರಾಜ್ಯವನ್ನಾಗಿ ಘೋಷಿಸಬೇಕಂತ ಏನಿದೆ ಕಾಗೆ ಅವ್ರದ್ದು, ಅದು ಅವ್ರ ವೈಯಕ್ತಿಕ ಹೇಳಿಕೆ. ಅಭಿವೃದ್ಧಿಗೆ ಉತ್ತರ ಕರ್ನಾಟಕ ಇನ್ನೂ ಜಾಸ್ತಿ ಅನುದಾನ ಸಿಗಬೇಕು, ಆ ಕೂಗಿಗೆ ನನ್ನ ಬೆಂಬಲ ಇದೆ.
ವರದಿ ಬಸವರಾಜ್ ರಾಜ್, ಉಪಸಂಪಾದಕರು, ಖಾನಾಪುರ.